Hi friends, welcome back to Maitri's Cooking and Creations. ನಾನು ಇವತ್ತು ಬನಾನಾದಿಂದ ನೋಡಿ ಈ ಥರ ಈ ಕಪ್ ಕೇಕನ್ನು ಮಾಡಿದ್ದೀನಿ. ಸ್ಮಾಲ್ ಸ್ಮಾಲ್ ಕಪ್ಪಲ್ಲಿ ಕೇಕ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೀವೇನೇ ನೋಡ್ಬೋದು. ತುಂಬ ಈಸಿಯಾಗಿ ನಾವು ಬನಾನಾದಿಂದ ಈ ಈ ಥರ ಕೇಕನ್ನು ಮಾಡ್ಬೋದು. ಮಾಡೋದು ಕೂಡ ಸುಲಭ ಮತ್ತು ಕಡಿಮೆ ಸಾಮಗ್ರಿಗಳು ಕೂಡ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇನೇ ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಕೂಡ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಾನು ಇವಾಗ ಕಟ್ ಮಾಡಿ ಕೂಡ ತೋರಿಸ್ತೀನಿ. ನೋಡಿ ಒಳಗಡೆ ಕೂಡ ಎಷ್ಟು ಚೆನ್ನಾಗಾಗಿದೆ ಅಂತ ನೀವೇನೇ ನೋಡ್ಬೋದು. ಸಾಫ್ಟಾಗಿ ಕೂಡ ಆಗಿದೆ. ನಾನು ಇದನ್ನು ಇವತ್ತು ಬಾಣಲೆಯಲ್ಲಿ ಮಾಡಿದ್ದೀನಿ, ಸ್ಟೀಮಲ್ಲಿ ಬೇಯಿಸಿ ಮಾಡಿದ್ದೀನಿ. ಸ್ಟೀಮಲ್ಲಿ ಬೇಯಿಸಿ ಯಾವತ್ತಾದರೂ ಕೇಕ್ ಮಾಡ್ತಾರಾ? ನಾನು ಇವತ್ತು ಈ ತರಹ ಮಾಡಿ ನೋಡಿದೆ, ತುಂಬ ಚೆನ್ನಾಗಿ ಬಂತು. ಅದಕ್ಕೋಸ್ಕರ ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇವಾಗ ನಾನು ಹೇಳ್ತೇನೆ ಅಲ್ವಾ, ಯಾವಾಗಲೂ ಬಾಳೆಹಣ್ಣು ಈ ಟೈಮ್ನಲ್ಲಿ ಜಾಸ್ತಿ ತಿನ್ನಲ್ಲ, ಯಾಕೆಂದರೆ ಹಲಸಿನ ಹಣ್ಣು ಮಾವಿನ ಹಣ್ಣು ಸೀಸನ್ ಆಗಿರೋದ್ರಿಂದ. ನಾವು ಬಾಳೆಹಣ್ಣನ್ನು ಉಪಯೋಗಿಸಿ ಈ ತರಹ ಬೇರೆ ಬೇರೆ ವೆರೈಟೀಸ್ ಏನಾದರೂ ಮಾಡಿಕೊಟ್ರೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ, ನಮಗೂ ಕೂಡ ಚೆನ್ನಾಗಾಗುತ್ತೆ. ಯಾಕೆಂದರೆ ಇದು ತುಂಬ ಹೆಲ್ದಿ ವರ್ಷನಲ್ಲಿ ಮಾಡಿರುವಂಥ ರೆಸಿಪಿ. ನಾನು ಸಕ್ಕರೆಯನ್ನು ಕೂಡ ಯೂಸ್ ಮಾಡಿಲ್ಲ, ಮೈದಾ ಯೂಸ್ ಮಾಡಿಲ್ಲ. ಈ ತರಹ ಮಾಡಿ ನಾನು ತುಂಬ ಈಸಿಯಾಗಿಯೂ ಕೂಡ ಮಾಡಿದ್ದೀನಿ. ಖಂಡಿತ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಈ ರೆಸಿಪಿಯನ್ನು ಶೇರ್ ಮಾಡಿದ್ದೀನಿ ಅಂತ ಹೇಳಿದೆ ಅಲ್ವಾ. ಬನ್ನಿ ಇವಾಗ ನಾನು ಯಾವ ರೀತಿಯಲ್ಲಿ ಈ ಈ ಥರ ಕೇಕನ್ನು ಮಾಡಿದ್ದೀನಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ನಾನು ಮೊದಲಿಗೆ ಒಂದು ಬೌಲ್ನಲ್ಲಿ ಮೂರು ಚಮಚದಷ್ಟು ಬೆಲ್ಲವನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಜೋನಿ ಬೆಲ್ಲವನ್ನು ತೊಗೊಂಡಿದ್ದೀನಿ. ನೀವೇನಾದರೂ ಉಂಡೆ ಬೆಲ್ಲ ಆದರೆ ಕರಗಿಸಿ ಹಾಕ್ಕೋಬೋದು. ಸಕ್ಕರೆಯನ್ನು ಯೂಸ್ ಮಾಡ್ತೀರಿ ಅಂತ ಅಂದರೆ ಸಕ್ಕರೆಯನ್ನು ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಹೆಲ್ದಿ ವರ್ಷನಲ್ಲೇ ಮಾಡ್ತಾ ಇರೋದ್ರಿಂದ ಬೆಲ್ಲವನ್ನು ಯೂಸ್ ಮಾಡಿದ್ದೀನಿ. ಹಾಗೆ ನಾನಿಲ್ಲಿ ಬಾಳೆಹಣ್ಣನ್ನು ಮಿಕ್ಸಿಗೆ ಹಾಕ್ಕೊಂಡು ಅದರ ಪಲ್ಪನ್ನು ಕೂಡ ಒಂದು ಕಪ್ನಷ್ಟು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಏಲಕ್ಕಿ ಬಾಳೆಲ್ಲ ನಾರ್ಮಲ್ ಬಾಳೆಹಣ್ಣು ಆಗಿರೋದ್ರಿಂದ ಎರಡು ಬಾಳೆಹಣ್ಣನ್ನು ನಾನಿಲ್ಲಿ ಯೂಸ್ ಮಾಡಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ತೀರೋ ಅಷ್ಟಕ್ಕೆ ಬಾಳೆಹಣ್ಣು ಸ್ವಲ್ಪ ಜಾಸ್ತಿ ಇದ್ರೂ ಏನಾಗಲ್ಲ. ನಂತರ ನಾನಿಲ್ಲಿ ಒಂದು ಸಣ್ಣ ಕಪ್ಪು, ಅಂದರೆ ನಾನು ಎಷ್ಟು ಬಾಳೆಹಣ್ಣು ಹಾಕಿದ್ದೀನೋ ಬಾಳೆಹಣ್ಣಿನ ಅರ್ಧದಷ್ಟು ನಾನಿಲ್ಲಿ ಗೋಧಿ ಹಿಟ್ಟನ್ನು ಹಾಕಿದ್ದೀನಿ. ಹಾಗೆ ಒಂದು ಸಣ್ಣ ಕಪ್ನಷ್ಟು ಚಿರೋಟಿ ರವೆಯನ್ನು ಕೂಡ ಸೇರಿಸ್ತಾ ಇದ್ದೀನಿ. ನೆನ್ಪಿಟ್ಕೊಳ್ಳಿ, ನಾನು ನೋಡಿ ಬಾಳೆಹಣ್ಣನ್ನು ಎಷ್ಟು ಹಾಕಿದ್ದೀನೋ ಅಷ್ಟು ಅಳತೆಯಲ್ಲಿ ಗೋಧಿ ಹಿಟ್ಟು ಮತ್ತು ಚಿರೋಟಿ ರವೆ ಎರಡನ್ನೂ ಸೇರಿಸಿ ಹಾಕಿದ್ದೀನಿ. ನಂತರ ನಾನಿಲ್ಲಿ ಎರಡು ಚಮಚದಷ್ಟು ತುಪ್ಪವನ್ನು ಹಾಕಿದ್ದೀನಿ. ನೀವು ಬೇಕಿದ್ರೆ ಕರಗಿಸುವಂತಹ ಬೆಣ್ಣೆಯನ್ನು ಕೂಡ ಹಾಕೋಬಹುದು. ಬೆಣ್ಣೆಯನ್ನು ಕರಗಿಸಿ ಎರಡು ಚಮಚದಷ್ಟು, ಇಲ್ಲ ಅಂದರೆ ಎಣ್ಣೆಯನ್ನು ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ತುಪ್ಪವನ್ನು ತೆಳ್ಳಗಿರುವಂಥ ತುಪ್ಪವನ್ನು ಹಾಕಿದ್ದೀನಿ. ಹಾಗೆಯೇ ನಾನಿಲ್ಲಿ ಅರ್ಧ ಕಪ್ನಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ಅರ್ಧ ಕಪ್ನಷ್ಟು ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಚಿರೋಟಿ ರವೆ ಆಗಿರೋದ್ರಿಂದ ಹಾಲನ್ನು ಹೀರ್ಕೊಳ್ಳುತ್ತೆ. ಹಾಗೆ ನಾನಿಲ್ಲಿ ಕೇಸರಿ ಹಾಕಿರುವಂಥ ಹಾಲನ್ನು ಕೂಡ ಒಂದು ಎರಡು ಚಮಚದಷ್ಟು ಹಾಕಿದ್ದೀನಿ. ಕೇಸರಿಯನ್ನು ಹಾಲಿನಲ್ಲಿ ನೆನೆ ಹಾಕಿಟ್ಕೊಂಡಿದ್ದೆ, ಫ್ಲೇವರ್ ಕೊಡುತ್ತೆ ಅಂತ. ಅದಕ್ಕೋಸ್ಕರ ನಾನು ಸ್ವಲ್ಪ ಕೇಸರಿ ಹಾಕಿರುವಂಥ ಹಾಲನ್ನು ಹಾಕಿದ್ದೀನಿ. ಕಲರ್ ಕೂಡ ಚೆನ್ನಾಗಿ ಬರುತ್ತೆ ಅಂತ, ಯಾಕೆಂದರೆ ಬೆಲ್ಲ ಹಾಕಿರೋದಕ್ಕೆ ಕಲರು ಚೆನ್ನಾಗಿ ಬರಲ್ಲ ಇಲ್ಲ ಅಂದರೆ. ಹಾಗೆ ನಾನಿಲ್ಲಿ ಮೊಸರನ್ನು ಕೂಡ ಸೇರಿಸ್ತಾ ಇದ್ದೀನಿ. ಕಾಲು ಕಪ್ನಷ್ಟು ಮೊಸರನ್ನು ಹಾಕಿದ್ದೀನಿ. ನಾನಿಲ್ಲಿ ಮೊಸರನ್ನು ಹುಳಿಯ ಮೊಸರನ್ನು ಸೇರಿಸ್ತಾ ಇಲ್ಲ, ನಾರ್ಮಲ್ ಮೊಸರನ್ನು ಹಾಕಿದ್ದೀನಿ. ಹಾಗೆ ನಾನಿಲ್ಲಿ ಬಾಣಲೆಯಲ್ಲಿ ನೀರನ್ನು ಬಿಸಿಗಿಟ್ಕೊಂಡಿದ್ದೀನಿ. ನೀರನ್ನು ಹಾಕಿ ಬಿಸಿಗಿಟ್ಕೊಂಡೆ. ಅದರ ಮೇಲ್ಗಡೆ ನಾನೊಂದು ಪ್ಲೇಟ್ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನಿವಾಗ ಕೊನೆಯಲ್ಲಿ ಒಂದು ಕಾಲು ಚಮಚದಷ್ಟು ಬೇಕಿಂಗ್ ಸೋಡಾವನ್ನು ಹಾಕಿದ್ದೀನಿ, ಒಂದು ಚಮಚದಷ್ಟು ಬೇಕಿಂಗ್ ಪೌಡರನ್ನು ಹಾಕಿದ್ದೀನಿ. ಎರಡನ್ನು ಹಾಕಿ ಒಂದೇ ಡೈರೆಕ್ಷನ್ನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಹಾಗೆ ನಾನು ಮೊದಲೇ ಒಂದು ಚಿಟಿಕೆ ಉಪ್ಪನ್ನು ಕೂಡ ಹಾಕಿದ್ದೆ, ನಾನು ಹೇಳೋದಕ್ಕೆ ಮರೆತೆ. ಉಪ್ಪು ಕೂಡ ಟೇಸ್ಟ್ ಬ್ಯಾಲೆನ್ಸ್ ಆಗೋದಕ್ಕೆ ಹಾಕಲೇಬೇಕಾಗುತ್ತೆ. ನನಗೆ ಇವಾಗ ಈ ಬ್ಯಾಟರು ಸ್ವಲ್ಪ ಗಟ್ಟಿಯಾಗಿದೆ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಮತ್ತೆ ಎರಡೇ ಎರಡು ಚಮಚದಷ್ಟು ಹಾಲನ್ನು ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ಕೊಳ್ಳಿ, ಈ ಮಿಶ್ರಣ ದೋಸೆ ಹಿಟ್ಟಿನ ಹದಕ್ಕೆ ಇರಬೇಕು. ತುಂಬ ತೆಳುಗೂ ಇರಬಾರ್ದು, ತುಂಬ ದಪ್ಪನಾಗೂ ಇರಬಾರ್ದು. ದೋಸೆ ಹಿಟ್ಟು ಅಂತಂದರೆ ಉದ್ದಿನ ದೋಸೆಗೆಲ್ಲ ರುಬ್ತೀವಲ್ವ, ಆ ತರಹ ಇಡ್ಲಿ ಹಿಟ್ಟಿನ ಹದಕ್ಕೆ ನೋಡಿ ಈ ತರಹ ಇರಬೇಕು. ಈ ಹದದಲ್ಲಿದ್ದರೆ ಕರೆಕ್ಟಾಗಿ ಆಗುತ್ತೆ. ನೋಡಿಕೊಂಡು ನೀವು ಹಾಲು ಬೇಕಾದರೆ ಹಾಕ್ಕೊಳ್ಳಿ, ಯಾಕೆಂದರೆ ಕೆಲವೊಂದು ಬಾಳೆಹಣ್ಣಿನಲ್ಲಿ ನೀರಿನ ಅಂಶ ತುಂಬ ಇರುತ್ತೆ, ಕೆಲವೊಂದು ಬಾಳೆಹಣ್ಣು ಸ್ವಲ್ಪ ಗಟ್ಟಿಯಾಗಿರುತ್ತೆ, ಅದಕ್ಕೆ ನೋಡಿಕೊಂಡು ಹಾಕ್ಕೊಳ್ಬೇಕಾಗತ್ತೆ. ಇವಾಗ ನಾನು ತುಪ್ಪ ಸವರಿದಂಥ ಈ ತಟ್ಟೆಗಳಿಗೆಲ್ಲ ಈ ಕೇಕಿನ ಮಿಶ್ರಣವನ್ನು ಹಾಕ್ತಾ ಇದ್ದೀನಿ. ಅರ್ಧದಷ್ಟೇ ನಾನು ಹಾಕ್ತಾ ಇದ್ದೀನಿ, ಯಾಕೆಂದರೆ ಆ ನಂತರ ಉಬ್ಬಿ ಬರುತ್ತೆ ಅಂತ. ನೋಡಿ, ಸ್ವಲ್ಪ ಇದನ್ನು ಟ್ಯಾಪ್ ಮಾಡಬೇಕು, ಅಂದರೆ ಒಳಗಡೆ ಎಲ್ಲ ಬಬಲ್ಸ್ ಎಲ್ಲ ಇದ್ದರೆ ಅದು ಕರೆಕ್ಟಾಗಿ ಸೆಟ್ ಆಗುತ್ತೆ ಅಂತ. ಮೇಲ್ಗಡೆಯಿಂದ ನಾನಿಲ್ಲಿ ಚಾಕೋ ಚಿಪ್ಸನ್ನು ಹಾಕ್ತಾ ಇದ್ದೀನಿ. ನೀವು ಬೇಕಿದ್ದರೆ ಬಾದಾಮಿ ಗೋಡಂಬಿಯನ್ನು ಕೂಡ ಕಟ್ ಮಾಡಿ ಹಾಕ್ಕೋಬೋದು, ಒಣ ದ್ರಾಕ್ಷಿಯನ್ನು ಹಾಕ್ಕೋಬೋದು, ಯಾವ ಡ್ರೈ ಫ್ರೂಟ್ಸ್ ಇಷ್ಟನೋ ಅದನ್ನು ಹಾಕ್ಕೋಬೋದು. ನಾನಿಲ್ಲಿ ಈ ಚಾಕೋ ಚಿಪ್ಸನ್ನು ಹಾಕ್ತಾ ಇದ್ದೀನಿ. ಇದನ್ನು ಹಾಕಿ ನಾನು ಸ್ಟೀಮಲ್ಲಿ ಬೇಯಿಸಿರೋದ್ರಿಂದ ಇದು ಸ್ವಲ್ಪ ಕರಗಿಬಿಟ್ಟು, ಇಲ್ಲಾಂದರೆ ನೀವೇನಾದರೂ ಇದನ್ನು ಓವನ್ನಲ್ಲಿ ಬೇಯಿಸ್ತೀರಾ, ಇಲ್ಲಾಂದರೆ ಬಾಣಲೆಯಲ್ಲಿ ನೀರು ಹಾಕ್ದೇ ಉಪ್ಪಲ್ಲಿ ಬೇಯಿಸ್ತೀರಾ ಅಂತಂದರೆ ಉಪ್ಪನ್ನು ಹಾಕಿ, ಆವಾಗ ಈ ಚಾಕೋ ಚಿಪ್ಸ್ ಹಾಗೇ ಇರುತ್ತೆ. ಇವಾಗ ನೋಡಿ, ನಾನು ಆ ಪ್ಲೇಟ್ ಮೇಲ್ಗಡೆ ಮತ್ತೊಂದು ಪ್ಲೇಟನ್ನು ಇಟ್ಟು ಅದ್ರ ಮೇಲ್ಗಡೆ ನಾನು ಕೇಕಿನ ಮಿಶ್ರಣ ಹಾಕಿದಂಥ ಬೌಲನ್ನು ಹಾಕಿ ನಾನು ಬೇಯಿಸ್ತಾ ಇದ್ದೀನಿ. ನಾನು ಇದನ್ನು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಅಷ್ಟೇ ಬೇಯಿಸಿದ್ದೀನಿ, ಅರ್ಧ ಗಂಟೆ ಎಲ್ಲ ಬೇಯಿಸಿಲ್ಲ. ಅಷ್ಟೊತ್ತಿಗೆ ತುಂಬ ಚೆನ್ನಾಗಿ ಫ್ಲಫಿಯಾಗಿ ಬಂದಿದೆ ನೋಡಿ. ಇವಾಗ ಅರ್ಧ ಬೆಂದಿರುವಂತಹ ಕೇಕ್ ಇದು ಚೆನ್ನಾಗಿ ಬರ್ತಾ ಇದೆ ಅಂತ ನೀವೇನೇ ನೋಡಬಹುದು, ಉಬ್ಕೊಂಡು ಬರ್ತಾ ಇದೆ, ತುಂಬ ಚೆನ್ನಾಗಾಗಿತ್ತು ನೋಡಿ. ಇವಾಗ ರೆಡಿಯಾಗಿರುವಂತಹ ಕೇಕು. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ನೀವು ಕೂಡ ಖಂಡಿತ ಮಾಡಿ ನೋಡಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲೂ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಸಿಗ್ತೀನಿ friends. Bye bye, take care.